ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅಕ್ಷರಶಃ ಏಕಾಂಗಿಯಾಗಿದ್ದಾರೆ. ಹೀಗಾಗಿ ಅವರನ್ನು ಸಂತೈಸುವ ಜವಾಬ್ದಾರಿ ಈಗ ಅವರ ಸುತ್ತಮುತ್ತ ಇರುವಂಥ ವಿದೂಷಕರ ಮೇಲೆ ಇದೆ. ಈಗಾಗಲೇ ನಿಮ್ಗೆ ಹೇಳಿದೆ ಯಾವ ರೀತಿ ಅವರನ್ನು NarendraModi ಅವರನ್ನ ಪ್ರೇಮ್ ಚೋಪ್ರಾ ಅಂತ ಕರೀಲಾಗ್ತಾ ಇದೆ, ಯಾವ ರೀತಿ ಜೈರಾಮ್ ರಮೇಶ್ ಬೆಳಗ್ಗೆ ಎದ್ದರೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ವಿಫಲವಾಗಿದೆ ಅಂತ ಸಾಬೀತುಪಡಿಸಲಿಕ್ಕೆ ತಿಣುಕಾಡ್ತಾರೆ. ಎಲ್ಲವನ್ನ ಸವಿಸ್ತಾರವಾಗಿ ಹೇಳಿದ್ದೇನೆ. ಈಗ ಮುಂದುವರೆದ ಭಾಗವಾಗಿ ಅತ್ಯಂತ ಹೀನಾತಿಹೀನ ಸ್ಥಿತಿಗೆ ಕಾಂಗ್ರೆಸ್ ಇಳಿದಿದೆ ಅನ್ನುವುದಕ್ಕೆ ಈಗ ನಾನು ಹೇಳ್ತಾ ಇರುವಂಥ ಈ ಬೆಳವಣಿಗೆ ಸಾಕ್ ಸಾಕ್ಷಿಯಾಗಿ ನಿಲ್ಲುತ್ತೆ. ಅಜಯ್ ರಾಯ್ ಅಂಥೇಳಿ ಉತ್ತರ ಪ್ರದೇಶದ ಕಾಂಗ್ರೆಸ್ಸಿನ ಮುಖ್ಯಸ್ಥ, ಈತ ಒಂದು ಪ್ರತಿಭಟನೆಯನ್ನು ಮಾಡ್ತಾನೆ, ಒಂದು ಪ್ರದರ್ಶನವನ್ನು ಮಾಡ್ತಾನೆ. ಈತನ ಕೈಯಲ್ಲಿ YashodaBen ಅವರ ಫೋಟೋ ಇರುತ್ತೆ. ಯಾವ YashodaBen? NarendraModi ಅವರ ಪತ್ನಿ. ಯಾವ ವಿಷಯ ಈಗ ಅಪ್ರಸ್ತುತವೋ, ಯಾವ ವಿಷಯದ ಕುರಿತು ಯಾರೂ ಮಾತಾಡ್ತಾ ಇಲ್ಲವೋ, ಯಾವ ವಿಷಯವನ್ನು ಸ್ವತಃ ಅವರ ಕುಟುಂಬಸ್ಥರೇ ಎಲ್ಲಿಯೂ ಪ್ರಸ್ತಾಪ ಮಾಡುವುದಿಲ್ಲವೋ, ಯಾವ ವಿಷಯವನ್ನು ಸ್ವತಃ YashodaBen ಹೊರಗಡೆ ಬಂದು ಮಾತಾಡ್ತಾ ಇಲ್ಲವೋ, ಅಂಥ ವಿಷಯವನ್ನು ಈಗ ಪ್ರಿಯಾಂಕಾ ವಾಡ್ರಾ ಅವರ ಬಲಗೈ ಬಂಟ, ರಾಹುಲ್ ಗಾಂಧಿಯ ಚೇಲ ಅಜಯ್ ರಾಯ್ ಹೇಳ್ತಾ ಇದ್ದಾರೆ, ಇವರು ಬೇರೆಯವರ ಹಣೆಗೆ ಸಿಂಧೂರ ಉಳಿಸುವ ಕೆಲಸ ಮಾಡುವುದು ಬಿಡಿ, ತನ್ನ ಪತ್ನಿಯ ಹಣೆಗೆ ಸಿಂಧೂರವನ್ನು ಈತ ಇಟ್ಟಿಲ್ಲ ಅಂತ ನಿನ್ನೆ ಪತ್ರಕರ್ತರ ಎದುರಿಗೆ ಹೇಳ್ತಾ ಇದ್ರು. ಎಲ್ಲರ ಕೈಯಲ್ಲಿ YashodaBen ಅವರ ದೊಡ್ಡದಾದಂಥ ಫೋಟೋ, ಇವರ ಪ್ರೊಟೆಸ್ಟು. ಒಂದು ವಿಷಯ ನಾನು ಹೇಳ್ತೇನೆ, ರಾಜಕಾರಣಿಗಳನ್ನು ನಾವು ಬೀದಿಗೆ ತಂದು ನಿಲ್ಲಿಸ್ತೇವೆ, ಆ ರಾಜಕಾರಣಿಗಳು ಕೂಡ ಇತರರನ್ನೇ ಬೀದಿಗೆ ತಂದು ನಿಲ್ಲಿಸ್ತಾರೆ. ಆದರೆ ಯಾವತ್ತೂ ಕೂಡ ರಾಜಕೀಯ ಮಾಡಲಾರದ, ಎಂದೂ ಕೂಡ ತನ್ನ ಪತಿಯ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತನಾಡಲಾರದಂಥ YashodaBen ಅವರನ್ನ, ಅವರ ವ್ಯಕ್ತಿ ವೈಯಕ್ತಿಕವಾದ ಜೀವನವನ್ನು, ಅವರ ಖಾಸಗಿತನವನ್ನು ಈ ರೀತಿ ಬೀದಿಗೆ ತಂದು ನಿಂತ ನಿಲ್ಲಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ನನ್ನ ಪ್ರಶ್ನೆ. ಕಾಂಗ್ರೆಸ್ಸು ಯಾವ ಮಟ್ಟಿನ ಹತಾಶ ಸ್ಥಿತಿಯಲ್ಲಿದೆ ಅಂದರೆ, ಹೇಗಾದರೂ ಮಾಡಿ NarendraModi ಅವರನ್ನ ನೈತಿಕವಾಗಿ ಕುಸಿಯುವ ಹಾಗೆ ನೋಡಿಕೊಳ್ಳಬೇಕು, ತನ್ನ ಮೂಲಕ ತಮ್ಮ ಬೆಳೆಯನ್ನು ಬೇಯಿಸಿಕೊಳ್ಳಬೇಕು ಅನ್ನುವಂಥ ಹಪಹಪಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಇವರೆಲ್ಲ YashodaBen ಬಗ್ಗೆ ಯಾವಾಗ ಮಾತಾಡಿದ್ರು ಸುಮ್ಮನೆ ಜ್ಞಾಪಿಸ್ಕೊಳ್ಳಿ.
ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ NarendraModi ಅವರು ಚುನಾವಣೆಗೆ ನಿಲ್ತಾರೆ ಅಂತ ಆಯಿತೋ, ಆ ಸಂದರ್ಭದಲ್ಲಿ ಮೊದಲನೇದಾಗಿ ಇವರ ಶಿಕ್ಷಣದ ಕುರಿತು ಎಲ್ಲ ಕಡೆ ದೊಡ್ಡದಾಗಿ ವಿವಾದವನ್ನು ಹುಟ್ಟಿ ಹಾಕಲ ಹುಟ್ಟು ಹಾಕಲಾಯಿತು. ಅದಾದಮೇಲೆ ನಾನು ಚಾಯ್ ಮಾರೋವನು ಅಂತ ಹೇಳಿದಾಗ ಈತ ಯಾವ ಸ್ಟೇಷನ್ನಲ್ಲಿ ಚಾಯ್ ಮಾರ್ತಾ ಇದ್ರು ಅಲ್ಲಿ ಟ್ರೇನ್ಗಳು ಬಂದು ನಿಲ್ತಾ ಇದ್ವಾ ಅಂತ ಅದರ ಕುರಿತಾದಂಥ ತನಿಖೆಯ ಕೆಲಸ ನಡೆಯಿತು. ಅದಾದ ಮೇಲೆ ಈತನ ವ್ಯಕ್ತಿತ್ವದಲ್ಲಿ ಏನಾದರೂ ಲೋಪಗಳಿದಾವ ಅಂತ ಇನ್ನಿಲ್ಲದ ಹಾಗೆ ತನಿಖೆ ಮಾಡಲಾಯಿತು. ಕೊನೆಗೆ ಈತನ ಗೃಹಸ್ಥ ಜೀವನವನ್ನು ಬೀದಿಗೆ ತಂದು ನಿಲ್ಲಿಸಿ NarendraModi ಅವರನ್ನ ಕೆಳಗಿಳಿಸಲಿಕ್ಕೆ ಸಾಧ್ಯವ ಅಂತ ಅವತ್ತು ಪ್ರಯತ್ನ ಮಾಡಲಾಯಿತು. ಇದು ಹತ್ತೂವರೆ ವರ್ಷಗಳ ಹಿಂದೆ ನಡೆದಂಥ ವಿದ್ಯಮಾನ. ಆದರೆ ಹತ್ತೂವರೆ ವರ್ಷಗಳ ನಂತರ ಹನ್ನೊಂದನೇ ವರ್ಷದಲ್ಲಿ ಕೂಡ ಇನ್ನೂ ಕೂಡ NarendraModi ಅವರ ಮೇಲೆ ಯಾವುದೇ ಕಳಂಕವನ್ನು ಹೊರಿಸಲಿಕ್ಕೆ ಸಾಧ್ಯ ಆಗಲಾರದೆ, ಅವರನ್ನು ಭ್ರಷ್ಟ ಅಂತ ಅನ್ನಲಿಕ್ಕೆ ಆಗಲಾರದೆ, ಸ್ವಜನ ಪಕ್ಷಪಾತಿ ಅಂತ ಅವರನ್ನು ರುಜುವಾತುಪಡಿಸಲಿಕ್ಕೆ ಆಗಲಾರದೆ, ಮತ್ತೆ ಅವರ ಪತ್ನಿ YashodaBen ಅವರ ಫೋಟೋ ಹಿಡ್ಕೊಂಡು ಕಾಂಗ್ರೆಸ್ಸಿನವರು ಓಡಾಡ್ತಾ ಇದ್ದಾರೆ. ನೋಡಿ, ಇಂಥ ಸಂದರ್ಭ ಬಂದಾಗ ಯಾವಾಗಲೂ ಪಕ್ಷದ ನಾಯಕ ಏನು ಮಾಡಬೇಕು? ಪಕ್ಷದ ನಾಯಕ ಹೇಳಬೇಕು, ನೋಡು, NarendraModi ಅವರ ವಿಚಾರಧಾರೆಯ ಬಗ್ಗೆ ಮಾತಾಡು, ಅವರ ಪ್ರಖರ ಹಿಂದುತ್ವದ ಬಗ್ಗೆ ಮಾತಾಡು, ಅವರು ಮತಾಂಧನಾಗಿದ್ದರೆ ಮತಾಂಧ ಅಂತ ಹೇಳು, ಅವರ OperationSindoor ಕಾರ್ಯಾಚರಣೆ ಬಗ್ಗೆ ಏನು ಬೇಕಾದರೂ ಮಾತಾಡು. ಆದರೆ ಆತನ ಪತ್ನಿ, ಆತನ ತಾಯಿ, ಆತನ ಸೋದರ, ಆತನ ಅತ್ತಿಗೆ, ಆತನ ಬಂಧು ಬಳಗವನ್ನು ಬೀದಿಗೆ ತಂದು ನಿಲ್ಲಿಸ್ಬೇಡ. ಯಾಕೆಂದರೆ ಅವರೆಲ್ಲರೂ ಅಮಾಯಕರು, ಅವರೆಂದೂ ರಾಜಕೀಯ ಮಾಡಿದವರಲ್ಲ. ಅಂಥವರನ್ನು ನೀನು ಬೀದಿಗೆ ತಂದು ನಿಲ್ಲಿಸುವ ಮೂಲಕ ಅವರ ಖಾಸಗಿತನಕ್ಕೆ ನೀನು ಧಕ್ಕೆ ತರ್ತಾ ಇದೀಯ. ಹಾಗೆ ಮನಸ್ಸು ಮಾಡಿದರೆ ಈಗ AjayRoy ಮೇಲೆ ಇಡೀ ದೇಶಾದ್ಯಂತ ಪ್ರಕರಣಗಳ ಕೇಸ್ಗಳನ್ನು ಹಾಕ್ಬೋದು. ಸಂಬಂಧವಿಲ್ಲದ ವ್ಯಕ್ತಿಯ ಫೋಟೋಗಳನ್ನು ಎಲ್ಲ ಕಡೆ ಈ ರೀತಿ ರಾರಾಜಿಸುವ ಹಾಗೆ ಮಾಡಿ ಆಕೆಯ ವ್ಯಕ್ತಿತ್ವಕ್ಕೆ ಧಕ್ಕೆ ತಂದಂಥ ಕೆಲಸವನ್ನು ಈ AjayRoy ಮಾಡಿರೋದು. ಈತ NarendraModi ವಿರುದ್ಧ ಚುನಾವಣೆಗೆ ನಿಂತು ಸೋತು ಸೋತು ಹೈರಾಣಾಗಿ ಹೋದಂಥ ವ್ಯಕ್ತಿ. ಉತ್ತರ ಪ್ರದೇಶದಲ್ಲಿ ದಿಕ್ಕೆಟ್ಟು ಹೋಗಿರುವಂಥ ಕಾಂಗ್ರೆಸ್ಸು ಈತನನ್ನು ಇಟ್ಕೊಂಡು ರಾಜಕೀಯ ಮಾಡಿಸುತ್ತೆ. ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, ಇಡೀ ದೇಶಾದ್ಯಂತ ಇರುವಂಥ ವಕ್ತಾರರ ಒಂದು ಸಭೆಯನ್ನು ಮಾಡಿದರು ರಾಹುಲ್ ಗಾಂಧಿ ಒಂದ್ಸಲ. ಹಾಗೆ ಸಭೆ ಮಾಡಿದ ನಂತರ ಮಾರನೇ ದಿವಸದಿಂದ ಅವರ ನಡವಳಿಕೆ, ಅವರ ಮಾತುಗಾರಿಕೆ ವಕ್ತಾರರದು ಹೇಗಿತ್ತು ಅಂದರೆ, ಅಲ್ಲಿಗೆ ರಾಹುಲ್ ಗಾಂಧಿ ಯಾವ ರೀತಿಯ ಟ್ರೈನಿಂಗನ್ನು, ತರಬೇತಿಯನ್ನು ಆತ ಅವರ ಸಭೆಯಲ್ಲಿ ಕೊಟ್ಟಿರಬಹುದು ಅನ್ನೋದು ನನಗೆ ಸ್ಪಷ್ಟ ಆಗಿ ಹೋಯಿತು. ಅಂದರೆ ನೀವು ಬೆಳಗ್ಗೆ ಎದ್ರ ಯಾವುದೇ ಆ್ಯಂಗಲ್ನಲ್ಲಿ NarendraModi ಅವರನ್ನ ನೀವು ಹಣಿಯಬೇಕು. ಅದಕ್ಕೆ ಯಾವುದೇ ರೀತಿಯ ರೀತಿ ನೀತಿ ವಿಚಾರಧಾರೆ ಏನೂ ಇರಬೇಕಾಗಿಲ್ಲ. ಬಾಯಿಗೆ ಬಂದ ಹಾಗೆ ಮಾತಾಡಿ, ಮುಂದೆ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣ ಅನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ಅವತ್ತಿನ ದಿವಸ ಹೇಳಿದ್ರಿಂದ ಮಾರನೇ ದಿವಸದಿಂದ ಇವರೆಲ್ಲರ ನಡವಳಿಕೆ ಹೇಗಾಗಿದೆ ಅಂದರೆ, ಒಬ್ಬ ಅಂತಾನೆ ಪ್ರೇಮ್ ಚೋಪ್ರಾ ಅಂತಾನೆ, ಅಲ್ಲಿ ಮಲ್ಲಿಕಾರ್ಜುನ ಮುತ್ಯ ಇದ್ದಾನೆ ಅವನು ರಾವಣ ಅಂತಾನೆ, ಇನ್ನೊಬ್ಬ ಬರ್ತಾನೆ ಹಾವು ಚೇಳು ಅಂತಾನೆ, ಸ್ವತಃ ರಾಹುಲ್ ಗಾಂಧಿ ಈತ ಚೌಕಿದಾರ್ ಚೋರ್ ಹೈ ಅಂತಾನೆ. ಆತನ ತಾಯಿ ನೋಡಿದರೆ ಸಾವಿನ ವ್ಯಾಪಾರಿ ಅಂತಾರೆ. ಯಾವ ಮಟ್ಟಿನ ರಾಜಕೀಯವನ್ನು ಇವರು ಮಾಡ್ತಾ ಇದ್ದಾರೆ. ಪಕ್ಷವನ್ನು ವಾಪಸ್ ಅಧಿಕಾರಕ್ಕೆ ತರಲಿಕ್ಕೆ ಇವು ಯಾವುದೂ ಸಹಾಯ ಆಗೋದಿಲ್ಲ ಅನ್ನೋದು ರಾಹುಲ್ ಗಾಂಧಿಗೂ ಅರ್ಥ ಆಗೋದಿಲ್ವಾ, ಈ ಮಲ್ಲಿಕಾರ್ಜುನ ಮುತ್ಯಾಗೂ ಅರ್ಥ ಆಗೋದಿಲ್ವಾ, ಸೋನಿಯಾ ಗಾಂಧಿಗೆ ಗೊತ್ತೇ ಆಗೋದಿಲ್ವಾ, ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಒಂದಂತೂ ದಿಟ, ಈ ರೀತಿ ಯಶೋಧ ಬೇನ್ ಅವರನ್ನ ಬೀದಿಗೆ ತಂದು ನಿಲ್ಲಿಸಿದ್ದು ಖಂಡಿತವಾಗಿಯೂ ಅಕ್ಷಮ್ಯವಾದಂಥ ಅಪರಾಧ. ಎರಡನೇದು ಬಹಳ ದೊಡ್ಡದಾದಂಥ ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಐದು ರಾಜ್ಯಗಳಲ್ಲಿ ನಾಳೆ ಕವಾಯತು ನಡೆಯಲಿದೆ, MockDrill ನಡೆಯಲಿದೆ. ಒಂದು ಕಾಶ್ಮೀರ, ಎರಡನೇದು ಹರಿಯಾಣ, ಮೂರನೇದು ಗುಜರಾತು, ನಾಲ್ಕನೇದು ರಾಜಸ್ಥಾನ, ಅದಾದಮೇಲೆ ಮೂರನೇ ತಾರೀಕು ಪಂಜಾಬ್. ಇಲ್ಲಿ ಗಮನಿಸಿ ನೋಡಿ, ಇವೆಲ್ಲ ರಾಜ್ಯಗಳು ಗುಜರಾತು, ರಾಜಸ್ಥಾನ, ಕಾಶ್ಮೀರ, ಪಂಜಾಬ್ ಇವೆಲ್ಲವೂ ಕೂಡ ಗಡಿ ರಾಜ್ಯಗಳು. ಈಗಾಗಲೇ NarendraModi ಇದು ನಾವು ಕೊನೆಗೊಳಿಸಿದ್ದಲ್ಲ, ಸ್ಥಗಿತಗೊಳಿಸಿದ್ದು ಅಂತ ಹೇಳಿದ್ದಾರೆ. ಇದನ್ನು ಸ್ವತಃ ಡಾಕ್ಟರ್ ಜೈಶಂಕರ್ ಮತ್ತು ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಪದೇ ಪದೇ ಒತ್ತಿ ಒತ್ತಿ ಅದೇ ಶಬ್ದಗಳನ್ನು ಹೇಳಿದ್ದಾರೆ. ಅಂದರೆ ನಮ್ಮ ಕಾರ್ಯಾಚರಣೆ ನಿಂತಿಲ್ಲ, ಸ್ಥಗಿತಗೊಂಡಿದೆ ಅಂತ ಹೇಳಿದ್ದಾರೆ. ಅದಾದ ಮೇಲೆ ಈ ರೀತಿಯಾದಂಥ MockDrill ಮಾಡ್ತಾ ಇರೋದ್ರಿಂದ ಮತ್ತೆ ಕಾರ್ಯಾಚರಣೆ ಮುಂದುವರಿಯತ್ತಾ ಎನ್ನುವಂಥ ಜಿಜ್ಞಾಸೆ ಇಡೀ ದೇಶದ ಎಲ್ಲ ಜನರನ್ನು ಕಾಡಲಿಕ್ಕೆ ಶುರುವಾಗಿದೆ. ಒಂದು ಏಳನೇ ತಾರೀಕು ಅವರು ಕಳೆದ ಬಾರಿ ಮೇ ಏಳನೇ ತಾರೀಕು ಮಾಡಿದಂಥ ಒಂದು ಕಾರ್ಯಾಚರಣೆಯನ್ನು ಜ್ಞಾಪಕ ಮಾಡಿಕೊಳ್ಳಿ. ಯಾವತ್ತು MockDrill ಮಾಡಿ ಅಂತ ಹೇಳ್ತಾರೋ ಅದರ ಹಿಂದಿನ ದಿವಸ ಕಾರ್ಯಾಚರಣೆ ನಡೆದಿತ್ತು. ಅಂದರೆ ಎದುರಿಗಿರುವಂಥ ಶತ್ರುವನ್ನು ಹೇಗೆ ಬೇಸ್ತು ಬೀಳಿಸಬೇಕು ಅಂತ ಯಾವಾಗಲೂ ಕಾಯ್ಕೊಂಡು ಕೂತು ಕಾರ್ಯಾಚರಣೆ ನಡೆಸುವುದು NarendraModi ಶೈಲಿ. ಯಾವಾಗಲೂ ಅಚ್ಚರಿಯನ್ನು ನೀಡುವುದು, ಕೌತುಕವನ್ನು ಹುಟ್ಟು ಹಾಕುವುದು, ರಹಸ್ಯವನ್ನು ಕಾಪಾಡಿಕೊಳ್ಳುವುದು, ಜೊತೆಗೆ ದೇಶದ ಭದ್ರತೆಗೆ ಧಕ್ಕೆ ಬರಲಾರದ ಹಾಗೆ ನೋಡಿಕೊಳ್ಳೋದು, ಇದು ನಿರಂತರವಾಗಿ ಅವರು ಕಾಪಾಡಿಕೊಂಡು ಬಂದಿರುವಂಥ ಅವರ ಪ್ರವೃತ್ತಿ. ಈಗ ಏನಾಗತ್ತೆ ಕಾದು ನೋಡುವಂಥ ಸಂದರ್ಭ. ಆದರೆ ಒಂದಂತೂ ದಿಟ, ಅಲ್ಲಿ ಪಾಕಿಸ್ತಾನದ ವಜೀರೇ ಆಲಂ ಅಂತ ಏನಿದಲ್ಲ ಶಹಬಾಜ್ ಶರೀಫ್, ಯಾವ ಶಹಬಾಜ್ ಶರೀಫ್ ಯಾವುದೇ ಚುನಾವಣೆಗೆ ನಿಲ್ಲಲಾರದೆ, ಈ ಪ್ರಧಾನಮಂತ್ರಿಗಿಂತ ಮುಂಚೀಗ ನಿಲ್ಲಲಾರದೆ ನೇರವಾಗಿ ಬಂದು ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂತಂಥ ವ್ಯಕ್ತಿ, ವಾಮ ಮಾರ್ಗದಲ್ಲಿ ಅಲ್ಲಿಯ ಮುಂಚಿನ ಇಮ್ರಾನ್ ಖಾನ್ನನ್ನು ಜೈಲಿಗೆ ಕಳಿಸಿ ಇದ್ದಕ್ಕಿದ್ದ ಹಾಗೆ ಪ್ರತಿಷ್ಠಾಪನೆಗೊಂಡಂಥ ವಜೀರ್ ಆಲಂ ಮತ್ತು ಇವರ ಚೀಫ್ ಮಾರ್ಷಲ್, ಈಗ ಹೊಸದಾಗಿ ಆತನ ಹೆಸರು ಚೀಫ್ ಮಾರ್ಷಲ್ ಮೌಲಾನಾ ಮುನೀರ್, ಇಬ್ಬರು ಈಗ ದೇಶದಲ್ಲಿಲ್ಲ. ಮೊದಲು ಟರ್ಕಿಗೆ ಹೋದರು, ಟರ್ಕಿಗೆ ಹೋಗಿ ನೀವು ಮಾಡಿರುವಂಥ ಸಹಾಯಕ್ಕೆ ನಮ್ಮ ಧನ್ಯವಾದ ಅಂತ ಹೇಳಿದರು. ದುರಂತ ಅಂದರೆ ಟರ್ಕಿಯವರು ಕೊಟ್ಟಿರುವಂಥ ಎಲ್ಲ ಡ್ರೋನ್ಗಳು ಕೂಡ ಟುಸ್ಸಾಗಿ ಹೋದವು. ನೆಲಕ್ಕೆ ಬರೋಕ್ಕಿಂತ ಮುಂಚೆ ಆಕಾಶದಲ್ಲೇ ಸ್ಫೋಟಿಸಿ ಬಿಡಲಾಯಿತು. ಒಂದಲ್ಲ ಎರಡಲ್ಲ, ಲೆಕ್ಕಾಚಾರದ ಪ್ರಕಾರ ನಾಲ್ಕುನೂರನ್ನು ಮೀರಿದಂಥ ಡ್ರೋನ್ಗಳನ್ನು ನಾಶ ಮಾಡಿದೆ ಭಾರತದ ನಮ್ಮ ಸಿಸ್ಟಮು ಅಂತ ಹೇಳಲಾಗ್ತಾ ಇದೆ.
ಅದಾದ ಮೇಲೆ ಇರಾನಿಗೆ ಹೋಗ್ತಾರೆ. ಇರಾನ್ನಲ್ಲಿ ಕ್ಯಾಕರಿಸಿ ಉಗಿದು ಅವರನ್ನು ವಾಪಸ್ ಕಳಿಸ್ತಾರೆ. ಯಾವ ಇರಾನ್ನು ತಮಗೆ ಬೆಂಬಲವನ್ನು ಕೊಡುತ್ತೆ, ಮತಾಂಧ ದೇಶ ಅಂತ ಇವರು ಅಂದ್ಕೊಂಡಿರ್ತಾರೋ, ಯಾವ ಇರಾನ್ ಮೂಲಕ ಭಾರತದ ಮೇಲೆ ಏನಾದರೂ ಸೇಡು ತೀರಿಸ್ಕೊಳ್ಳಿಕ್ಕೆ ಸಾಧ್ಯವಾ ಅಂತ ಲೆಕ್ಕಾಚಾರ ಹಾಕ್ಕೊಂಡು ಹೋಗಿರ್ತಾರೋ ಅಂಥ ಇರಾನು ಯಾವುದೋ ಉಗ್ರತ್ವ ಉಗ್ರ ಕೃತ್ಯವನ್ನು ಬೆಂಬಲಿಸ್ಕೊಂಡು ಬಂದು ಇಸ್ರೇಲ್ಗೆ ಮಗ್ಗುಲ ಮುಳ್ಳಾಗಿ ನಿಂತಿದೆಯೋ ಅಂಥ ಇರಾನ್ ಹೇಳುತ್ತೆ, ನಾನು ಭಯೋತ್ಪಾದನೆಯನ್ನು ಸಮರ್ಥಿಸುವುದಿಲ್ಲ, ನೀವು ಕೂಡ ಅಲ್ಲಿ ಭಯೋತ್ಪಾದನೆ ಮಾಡಕೂಡದು ಅಂತ ಖ್ಯಾಕರಿಸಿ ಹೋಗಿದ್ಬಿಡುತ್ತೆ ಈ ಮೌಲಾನಾ ಮುನೀರ್ಗೆ ಮತ್ತು ಶಹಬಾಜ್ ಶರೀಫ್ಗೆ. ಹೀಗೆ ರಾಜಕೀಯ ನಾಯಕ, ಸೈನ್ಯದ ನಾಯಕ ಇಬ್ಬರು ದೇಶದಲ್ಲಿ ಇರದೇ ಇರುವ ಸಂದರ್ಭದಲ್ಲಿ ಭಾರತ ದಾಳಿ ಮಾಡುವ ಸಾಧ್ಯತೆ ತೀರ ಕಡಿಮೆ ಅಂತ ನನಗನ್ಸುತ್ತೆ. ಅದಾದಮೇಲೆ ಪದ್ಮ ಪ್ರಶಸ್ತಿಗಳನ್ನ ಕೊಡಲಾಗಿದೆ. ಭಾಳ ಯೋಗ್ಯರಾದವರಿಗೆ ಈ ಬಾರಿ ಪದ್ಮ ಪ್ರಶಸ್ತಿ ಕೊಡಲಾಗಿದೆ. ನಂಗೆ ತೀರ ಖುಷಿಯಾಗಿದ್ದು ಯಾರು ಅಂದರೆ ಅನಂತ್ನಾಗ್ಗೆ ಸಿಕ್ಕಿದ್ದು. ಯಾವ ಅನಂತ್ನಾಗನನ್ನು ಆರಾಧ್ಯ ದೈವ ಅಂತ ನಮ್ಮ ಯೌವನದ ದಿನಗಳಲ್ಲಿ ಅವ್ರನ್ನ ತುಂಬ ಕೊಂಡಾಡಿದವರು ಮತ್ತು ಅಷ್ಟು ಸ್ಫುರಸು ಸ್ಫುರದ್ರೂಪಿ ಮನ್ಮಥ, ಅತ್ಯಂತ ಸಹಜವಾಗಿ ನಟಿಸುವಂಥ ವ್ಯಕ್ತಿ, ಅಂಥ ವ್ಯಕ್ತಿಗೆ ಸಿಗಲಿ ಅನ್ನುವಂಥ ಆಸೆ ಆಶೆ ಇತ್ತು. ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಿ ದೊರಕುವಂಥದ್ದು, ನಮ್ಮ ಭಾಷೆಗೆ ರೆಕಗ್ನಿಷನ್ ಸಿಗಬೇಕು ಅಂತ ಸಿಕ್ಕಿದೆ. ಅವರಿಗೆ ಅಭಿನಂದನೆಯನ್ನು ತಮ್ಮೆಲ್ಲರ ಪರವಾಗಿ ಹೇಳೋದು. ಎರಡನೇದ್ದು ನಾನು ಭಾಳ ಮುಖ್ಯ ಆಗಿದ್ದು SadhviRitambara ಕೊಟ್ಟದ್ದು. ನೀವು ನೆನಪು ಮಾಡ್ಕೊಳ್ಳಿ, ಈ ರಾಮ ಜನ್ಮಭೂಮಿಯ ಹೋರಾಟ ನಡೆದಾಗ ಇಬ್ಬರು ಭಾಳ ಮುಂಚೂಣಿಯಲ್ಲಿದ್ದರು. ಅಡ್ವಾಣಿ ಇದ್ದೇ ಇದ್ದರು, ಅವರ ನೇತೃತ್ವ. ಒಬ್ಬರು ಉಮಾಭಾರತಿ, ಇನ್ನೊಬ್ಬರು SadhviRitambara. ಇವರಿಬ್ಬರ ಭಜನೆಗಳು, ಇವರಿಬ್ಬರ ಭಾಷಣಗಳು, ಇವರಿಬ್ಬರ ಅರಚಾಟ, ಇವರಿಬ್ಬರ ಆಕ್ರೋಶ ದೇಶಾದ್ಯಂತ ಮನೆ ಮನೆಗಳಲ್ಲಿ ಟೇಪ್ ರೆಕಾರ್ಡರ್ ರೂಪದಲ್ಲಿ ನಾವೆಲ್ಲ ಕೇಳ್ತಾ ಇದ್ವಿ. ಅವರಿಗೆ ರೆಕಗ್ನಿಷನ್ ಸಿಗಬೇಕಾದಂಥ ಅನಿವಾರ್ಯತೆ ಇತ್ತು. ಏಕೆಂದರೆ ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಬಹುದಾದಂಥ ಬಹಳ ದೊಡ್ಡದಾದಂಥ ಸೇವೆ ಅದು. SadhviRitambara ಏನು ಮಾಡ್ತಾ ಇದ್ದಾರೆ ಈಗ? ಬೃಂದಾವನದ ಬಳಿ ಇರುವಂಥ ವಾತ್ಸಲ್ಯ ಗ್ರಾಮ ಅನ್ನುವಂಥ ಜಾಗದಲ್ಲಿ ಇವರು ಈ ಅನಾಥ ಮಕ್ಕಳಿಗೆ ತಾಯಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಅನಾಥರಾಗಿರುವಂಥ ತಾಯಂದಿರು ಅಲ್ಲಿ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ಭಾಳ ದೊಡ್ಡದಾದಂಥ ಯೋಜನೆ, ಯಾರಿಗೂ ಗೊತ್ತೇ ಆಗೋದಿಲ್ಲ. ನಾವು ಆ ಕಡೆ ಹೋದಾಗ ಸಾಧ್ಯ ಆದರೆ ವಾತ್ಸಲ್ಯ ಗ್ರಾಮಕ್ಕೆ ಹೋಗಿ ಬರೋಣ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಏಕೆಂದರೆ ಇವತ್ತು ನಾವು ಏನು ಹಿಂದುತ್ವದ ಅಸ್ಮಿತೆ ಅಂತ ಓಡಾಡ್ತಾ ಇದ್ದೀವೋ, ಹಿಂದೆ ನಮ್ಮ ನೂರು ಪಟ್ಟು ಹೆಚ್ಚು ರಕ್ತವನ್ನು ಬಸಿದಿರುವಂಥ ಜನ ಇವರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.